ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘವು ಚಳಿಗಾಲದ ಅಧಿವೇಶನದಲ್ಲಿ ಎಸ್ಟಿ ಮೀಸಲಾತಿಯಲ್ಲಿ ಸೇರಿಸಲು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಸರ್ಕಾರ ನಮ್ಮನ್ನ ಕಡೆಗಣಿಸುತ್ತಿದೆ, ಹಾಗಾಗಿ ನಾವು ಎಸ್ಟಿ ಸಮುದಾಯಕ್ಕೆ ಸೇರಲು ಬದ್ಧರಾಗಿದ್ದೇವೆ. ನಾವುಗಳು ಹಿಂದುಳಿದವರು, ನಮ್ಮಲ್ಲಿ ಅವಿದ್ಯಾವಂತರೇ ಜಾಸ್ತಿ, ಹಾಗಾಗಿ ನಮ್ಮನ್ನ ಸರ್ಕಾರ ಎಸ್ಟಿ ಸಮುದಾಯಕ್ಕೆ ಸೇರಿಸಲಿ ಎಂದು ಹೋರಾಟ ಮಾಡಿದ್ದಾರೆ. ಸ್ವತಂತ್ರ ಪೂರ್ವದಿಂದ ಕಾಡುಗೊಲ್ಲರು ಕಾಡು ಪ್ರಾಣಿಗಳ ರೀತಿಯಲ್ಲಿ ಕುರಿದನಗಳನ್ನ ಮೇಯಿಸಿಕೊಂಡು ಅಲೆಮಾರಿಗಳ ರೀತಿ ಜೀವನ ನಡೆಸ್ತಾ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬಾರದೆ ಹಿಂದೆ ಉಳಿದಿದ್ದಾರೆ. ಸಮಾಜದಲ್ಲಿ ಸಮಾನತೆ ಕಾಣಲು ಮೀಸಲಾತಿ ಅವಶ್ಯಕವಾಗಿ ಬೇಕಿದೆ. ಈ ಹೋರಾಟ ಸಮಿತಿಯಲ್ಲಿ ತಾಲೂಕು ಕಾಡುಗೊಲ್ಲ ಸಂಘದ ಅಧ್ಯಕ್ಷರಾದ ಸುರೇಂದರ್, ಅಯ್ಯಣ್ಣ ಹುಚ್ಚನಹಟ್ಟಿ ಕಾಡುಗೊಲ್ಲ ಹಿರಿಯ ಮುಖಂಡರು, ಇನ್ನೂ ಹಲವು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬೇಕು ಅಂತೇಳಿ ಹೋರಾಟ ನಡೀತಾ ಇದ್ರೂ ಕೂಡ ಈ ಒಂದು ಜನಾಂಗವನ್ನ ಕಡೆಗಣಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಆದರೆ ಇನ್ನು ಮುಂದೆ ಈ ಒಂದು ಕೆಲಸವನ್ನ ಮಾಡಬಾರ್ದು. ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ವಿಚಾರದ ಬಗ್ಗೆ ವಿಸ್ತೃತವಾದ ಚರ್ಚೆಯನ್ನು ನಡೆಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದು ಈ ಒಂದು ಜನಾಂಗದ ಮೇಲೆ ಬಹಳಷ್ಟು ವಿಚಾರವನ್ನ, ಈ ಒಂದು ಜನಾಂಗವನ್ನ ಕುರಿತು ಬಹಳಷ್ಟು ವಿಚಾರವನ್ನ ಮಾತಾಡಿದ್ದಾರೆ. ಅವರು ಕೂಡ ಈಗ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಫೈಲಿನ ಬಗ್ಗೆ ವಿಚಾರವ ವಿಸ್ತೃತವಾದ ಚರ್ಚೆಯನ್ನ ಮಾಡಿ ಸರಿ ಸರಿಪಡಿಸಿ ಏನು ನ್ಯೂನ್ಯತೆಗಳಿವೆ ಅವುಗಳನ್ನ ಸರಿಪಡಿಸಿ ಕಳಿಸ್ಕೊಡ್ಬೇಕು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಮಾಡ್ಕೊಳ್ತಾ, ಹಾಗೆ ಕುರಿಗಳನ್ನ ಕಾಯುವುದು, ದನಗಳನ್ನ ಕಾಯ್ತಕ್ಕಂಥದ್ದು. ಈ ಕುರಿಗಳನ್ನ ಮತ್ತೆ ದನಗಳನ್ನ ಕಾಯೋದಕ್ಕೆ ಒಂದು ಕಡೆ ಮೇವು ನೀರು ಸಿಗದೆ ಇದ್ದಂಥ ಸಂದರ್ಭದಲ್ಲಿ ಊರಿಂದ ಊರಿಗೆ, ತಾಲೂಕಿನಿಂದ ತಾಲೂಕಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ ನಾವೇನು ಅಲೆಮಾರಿಗಳಾಗಿ ಅಲೆದಲೆದು ಹೋಗ್ತಾ ಇದ್ದೀವಿ. ನಾವು ಇವತ್ತು ನಮ್ಮ ಕಾಡುಗೊಲ್ಲರನ್ನ ಅಲೆಮಾರಿ ಪಟ್ಟಿಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಸರ್ಕಾರ ಮಾಡಬೇಕು. ಬಹಳ ಕಾಲದಿಂದ ಕೋರಿಕೆ ಇದ್ದಾಗ್ಯೂ ಕೂಡ ಇವತ್ತಿನವರೆಗೂ ಕೂಡ ನಮ್ಮನ್ನ ಅಲೆಮಾರಿ ಪಟ್ಟಿಗೆ ಸೇರಿಸದೆ ವಿಳಂಬವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ರಾಜಕೀಯ ಪ್ರಾತಿನಿಧ್ಯ ನಮ್ಮಲ್ಲಿ ಆರ್ಥಿಕ ಆರ್ಥಿಕವಾಗಿ ಯಾವುದೇ ಸಬಲತೆ ಇಲ್ಲದೆ ಇರೋ ಕಾರಣ ನಾವು ಮೀಸಲಾತಿ ಮುಖೇನ ಆ ನಾವು ರಾಜಕೀಯಕ್ಕೆ ಧುಮುಕ್ಬೇಕಾಗತ್ತೆ. ನಮಗೆ ಬಿ ಸಿ ಎಂ ಎ ಒಂದು ಪಟ್ಟಿನಲ್ಲಿ ನಮ್ಮ ಕಾಡುಗೊಲ್ಲರನ್ನ ಸೇರಿಸ್ಬೇಕು ಅಂತೇಳಿ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ಳೋದ್ರ ಮುಖೇನ ಈ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ಕಾಡುಗೊಲ್ಲರ ಹಟ್ಟಿಗಳಲ್ಲಿ ನಾಮಫಲಕಗಳನ್ನ ಹಾಕುವುದರ ಮುಖೇನ ಇವತ್ತು ನಮ್ಮ ತಿಪಟೂರು ತಾಲೂಕಿನ ಯುವಕರು ಮತ್ತೆ ಎಲ್ಲ ಹಿರಿಯ ಮುಖಂಡರುಗಳು ಸೇರಿ ನಮ್ಮ ಜನಾಂಗಕ್ಕೆ ನ್ಯಾಯವನ್ನು ಒದಗಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಜನಾಂಗದಲ್ಲಿ, ಎಲ್ಲ ಮಕ್ಕಳಲ್ಲಿ, ಎಲ್ಲ ಹಿರಿಯರಲ್ಲಿ ಇವತ್ತು ಅರಿವನ್ನು ಮೂಡಬೇಕು ಅಂತೇಳಿ ಇವತ್ತು ಕಾಡುಗೊಲ್ಲರ ಹಟ್ಟಿಗೆ ನಾಮಫಲಕಗಳನ್ನು ನಾವು ಕಾಡುಗೊಲ್ಲರು, ನಾವು ಕಾಡುಗೊಲ್ಲರನ್ನ ನೀವು ಸರ್ಕಾರ ಗಮನಿಸಬೇಕು ಅಂತೇಳಿ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಇವತ್ತು ನಾಮಫಲಕಗಳನ್ನು ನಮ್ಮ ತಿಪಟೂರಿನ ಯುವಕರೆಲ್ಲ ಹಾಕ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ನಮ್ಮತ್ತ ನೋಡಿ ನಮ್ಮ ಕಾಡುಗೊಲ್ಲ ಸಮಾಜಕ್ಕೆ ನ್ಯಾಯವನ್ನು ಒದಗಿಸ ಒದಗಿಸಿಕೊಡಬೇಕು ಅಂತೇಳಿ ನಾವೊಂದು ಈ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಎಸ್ ಟಿ ಸಮುದಾಯದವರು ಆ, ಬೇಡ ಅನ್ನೋ ಒಂದು ಕೂಗು ಬರ್ತಾ ಇದೆ, ಅಂದರೆ ಗೊಲ್ಲರನ್ನ ಸೇರಿಸ್ಬೇಡಿ ಅನ್ನೋ ಒಂದು ಕೂಗು ಬರ್ತಾ ಇದೆ ಅಂತ ಕೇಳ್ತಾ ಇದ್ದೀವಿ. ಯಾಕೆಂದರೆ ನಮಗೆ ತೊಂದರೆ, ನಮ್ಮ ಮೀಸಲಾತಿನಲ್ಲಿ ನಮಗೆ ಸಮಸ್ಯೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಏನಾದರೂ ನಿಮಗೆ ಆಪೋಸ್ ಮಾಡ್ಬೋದಾ?
ನಾವು ಸಂವಿಧಾನದ ಪ್ರಕಾರ ಯಾರು ಯಾರಿಗೂ ಕೂಡ ಹೇಳ್ತಕ್ಕಂಥ ಕೆಲಸ ಅಲ್ಲ, ಅವ್ರ ಬಗ್ಗೆ ನಾವು ಕೂಡ ಮಾತನಾಡ್ತಕ್ಕಂಥದ್ದು ಇಲ್ಲ. ನಾವು ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೀವಿ. ಯಾರಿಗೆ ಕೊಡಬೇಡ್ರಿ ಅಂತಲಾಗ್ಲಿ, ಅವರಿಂದ ಕಿತ್ಕೊಳ್ತಕ್ಕಂಥದ್ದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಸಂವಿಧಾನದ ಏನ್ ಹೇಳುತ್ತೆ, ಸಂವಿಧಾನದ ಪರಿಚ್ಛೇದ ಎಲ್ಲರಿಗೂ ಸಮಾನತೆ ಇರಬೇಕು ಅಂತೇಳಿ ಆ ಸಮಾನತೆ ಅಡಿಯಲ್ಲಿ ನಾವು ಹಿಂದುಳಿದಿದ್ದೇವೆ. ನಮ್ಮ ಜನಾಂಗ ಹಿಂದುಳಿದಿದೆ, ನಾವು ಆರ್ಥಿಕವಾಗಿ ತುಂಬಾ ಹಿಂದುಳಿದಿದ್ದೀವಿ, ಮತ್ತೆ ಸಾಮಾಜಿಕವಾಗಿ ಹಿಂದುಳಿದಿದ್ದೀವಿ. ಹಾಗಾಗಿ ನಮಗೆ ಮೀಸಲಾತಿಯನ್ನ ಕೊಡಿ, ನಮ್ಗೆ ಅರ್ಹರಿದ್ದೀವಿ. ಟ್ರಸ್ಟ್ ಅನ್ನು ಹೇಳ್ತಾರೆ, ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ವಿದೇಶಿಯ ಬರಹಗಾರರು ಹೇಳ್ತಾರೆ, ಕಾಡುಗೊಲ್ಲರು ತುಂಬಾ ಕಡು ಬಡತನದಲ್ಲಿ ಗುಡಿಸಲುಗಳಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಏನು ಬುಡಕಟ್ಟು ಜನಾಂಗ. ಆ ಇಪ್ಪತ್ತೆಂಟು ಅಂದಿನ ಕಾಲದ ಇಪ್ಪತ್ತೆಂಟು ಬುಡಕಟ್ಟು ಜನಾಂಗಗಳಲ್ಲಿ ಕಾಡುಗೊಲ್ಲರೇ ಅತಿ ನಿಕೃಷ್ಟವಾಗಿ ಬದುಕನ್ನ ಬದುಕ್ತಾ ಇದ್ದಾರೆ. ಅವರಿಗೆ ಸಾಮಾಜಿಕ ಚಿಂತನೆಗಳಿಲ್ಲ, ಅವರಿಗೆ ಆರ್ಥಿಕ ಚಿಂತನೆಗಳಿಲ್ಲ, ಕೇವಲ ಪ್ರಾಣಿಗಳ ತರಹ ಬದುಕನ್ನ ಪಡ್ತಾ ಇರತಕ್ಕಂಥ ಜನಾಂಗ ಭಾರತದಲ್ಲಿ ಏನಾದ್ರು ಇದ್ರೆ ಅದು ಕಾಡುಗೊಲ್ಲರ ಜನಾಂಗ ಅಂತೇಳಿ ನಮ್ಮ ಎ ಬಿ ಥರ್ಸ್ಟನ್ರವರು ಅವತ್ತಿನ ಕಾಲದಲ್ಲೇ ಹೇಳ್ಯಾರೆ. ಅದೇ ರೀತಿ ಮಹಾರಾ ಮೈಸೂರು ಮಹಾರಾಜರವರು ಕೂಡ ಈ ಒಂದು ಕಾಡುಗೊಲ್ಲರ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೆಲಸವನ್ನ ಮಾಡ್ಯಾರೆ ಸ್ವತಂತ್ರ ಪೂರ್ವದಲ್ಲಿ. ಅಷ್ಟೆಲ್ಲ ಆದ್ರೂ ಕೂಡ ಸ್ವತಂತ್ರ ನಂತರದಲ್ಲಿ ಬಂದಂತ ಸರ್ಕಾರಗಳು ನಮ್ಮನ್ನ ಕಡೆಗಣಿಸಿ ಇವತ್ತಿಗೂ ಕೂಡ ನಾವು ಕುರಿ ಕಾಯುವವರು ಕುರಿ ಕಾಯ್ಕೊಂಡೇ ಇರ್ಲಿ ಅಂತಕ್ಕಂಥ ಮನೋಭಾವವನ್ನ ಏನ್ ವ್ಯಕ್ತಪಡಿಸ್ತಾ ಇದೆ, ಅದನ್ನ ಬಿಟ್ಟು ದಯವಿಟ್ಟು ನಮಗೆ ನ್ಯಾಯವನ್ನ ಕೊಡಿಸ್ಬೇಕು ಅಂತೇಳಿ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಈ ಸಂಘಟನೆ ನಮ್ಮ ಜಿಲ್ಲೆಗಷ್ಟೇನಾ ಅಥವಾ ನಮ್ಮ ಈ ಜಿಲ್ಲೆಗಷ್ಟೇನಾ ಅಥವಾ ಅಷ್ಟೇ ರಾಜ್ಯಾದ್ಯಂತ ಮಾಡ್ತಾ ಇದ್ದೀರಾ?
ಇಡೀ ರಾಜ್ಯಾದ್ಯಂತ ಈ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ನಿಮ್ಮ ಈ ಇಡೀ ರಾಜ್ಯದಲ್ಲಿ ಎಷ್ಟು ಎಷ್ಟು ಪರ್ಸೆಂಟ್ ಕಾಡುಗೊಲ್ಲರಿದ್ದೀರಾ?
ಇಡೀ ರಾಜ್ಯದಲ್ಲಿ ಸುಮಾರು ನಾವು ಎಂಟರಿಂದ ಒಂಬತ್ತು ಲಕ್ಷ ಮತದಾರರು ಈ ಕಾಡ ಕಾಡುಗೊಲ್ಲರು ಇದ್ದೇವೆ. ಸುಮಾರು ನಲವತ್ತು ತಾಲೂಕಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ಹನ್ನೆರಡು ಜಿಲ್ಲೆಗಳಲ್ಲಿ ವಾಸ ನಾವು ಕರ್ನಾಟಕದಲ್ಲಿ ಮಾಡ್ತಾ ಇದ್ದೇವೆ. ಆಂಧ್ರ ಪ್ರದೇಶದಲ್ಲಿ ಎರಡು ಜಿಲ್ಲೆನಲ್ಲಿ ವಾಸ ಮಾಡ್ತಾ ಇದ್ದೇವೆ.
ಸಂಘಟನೆ ಉದ್ಘಾಟನೆ ಮಾಡಿದ್ದೀರಾ, ಬೋರ್ಡ್ ಕಟ್ಟಿದ್ದೀರಾ, ಏನು ಉದ್ದೇಶ ಏನು ಅಂತ?
ಸರ್, ಸುಮಾರು ದಶಕಗಳ ಕಾಲದಿಂದ ನಾವು ಎಷ್ಟಿಗೆ ಸೇರಬೇಕು ಅನ್ನೋ ಒಂದು ಮೀಸಲಾತಿ ಕೊಡಬೇಕು ಕರ್ನಾಟಕ ಸರ್ಕಾರದವರು ಅಂತೇಳಿ ಅಥವಾ ಭಾರತ ಸರ್ಕಾರದವರು ಮೀಸಲಾತಿ ಕೊಡಬೇಕು ಅಂತೇಳಿ ಹೋರಾಟವನ್ನು ಪ್ರಾರಂಭ ಈ ಸಮಾಜ ಮಾಡಿತ್ತು. ತದನಂತರ ಸುಮಾರು ಐದು ವರ್ಷಗಳ ಹಿಂದೆ ಸನ್ಮಾನ್ಯ ರಾಜಣ್ಣನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ಸುಮಾರು ನಲವತ್ತು ತಾಲೂಕುಗಳಲ್ಲಿ ಮತ್ತು ಹನ್ನೆರಡು ಜಿಲ್ಲೆಗಳಲ್ಲಿ ಈ ಕಾಡುಗೊಲ್ಲರು ವಿಸ್ತೃತವಾಗಿ ವಾಸವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ರಾಜಣ್ಣನವರು ಮತ್ತು ಅವರ ಸಂಘದ ಎಲ್ಲ ಸದಸ್ಯರುಗಳು ಕೂಡ ಮಾಡ್ತಾರೆ. ಅದರ ಫಲವಾಗಿ ನಮ್ಮನ್ನ ಎಷ್ಟಿಗೆ ಸೇರಿಸ್ಬೇಕು ಅಂತೇಳಿ ಕರ್ನಾಟಕ ಸರ್ಕಾರ ಕುಲಶಾಸ್ತ್ರ ಅಧ್ಯಯನವನ್ನ ಮಾಡಿ ಇವತ್ತು ಡೆಲ್ಲಿಗೆ ಕಳಿಸ್ಕೊಟ್ಟಿರ್ತು.
ಆದರೆ ಅದು ಕೆಲವು ನ್ಯೂನ್ಯತೆಯನ್ನು ಹೊಂದಿದೆ ಅಂತೇಳಿ ಭಾರತ ಸರ್ಕಾರದವರು ಕರ್ನಾಟಕ ಸರ್ಕಾರದವರಿಗೆ ಆ ನ್ಯೂನತೆಗಳನ್ನು ಸರಿಪಡಿಸಿ ಕಾಡುಗೊಲ್ಲರ ಫೈಲನ್ನು ವಾಪಸ್ ಕಳಿಸ್ಕೊಡಿ ಅಂತೇಳಿ ಏನು ಕೇಳಿದರು. ಇವತ್ತು ಆ ಫೈಲನ್ನು ಕಳಿಸ್ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ನ್ಯೂನ್ಯತೆಗಳನ್ನು ಕರ್ನಾಟಕ ಸರ್ಕಾರ ಸರಿಪಡಿಸಿ ಇವತ್ತು ದೆಹಲಿ ದೆಹಲಿಗೆ ಆ ಒಂದು ಫೈಲನ್ನು ಕಳಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಆದರೆ ಭಾಳ ವರ್ಷಗಳಿಂದ ಇದೇ ರೀತಿ ಫೈಲನ್ನು ವಾಪಸ್ ಹಾಕ್ತಕ್ಕಂಥದ್ದು, ಮತ್ತೆ ಕಳಿಸ್ತಕ್ಕಂಥದ್ದು, ಮತ್ತೆ ವಾಪಸ್ ಹಾಕ್ತಕ್ಕಂಥದ್ದು ನಡೀತಾ ಇದೆ. ನಿಜವಾಗ್ಲೂ ಕೂಡ ಅರ್ಹರಾಗಿರ್ತಕ್ಕಂಥ ಕಾಡುಗೊಲ್ಲ ಜನಾಂಗ ಪರಿಶಿಷ್ಟ ಪಂಗಡಕ್ಕೆ ಸೇರಲು ತುಂಬ ಅರ್ಹತೆಯನ್ನು ಹೊಂದಿದ್ದಾರೆ. ಯಾಕೆಂದರೆ ಅವರಿಗೆ ಕಾಡುಗೊಲ್ಲರಿಗೆ ಎಸ್ ಟಿಯನ್ನು ಸೇರೋದಕ್ಕೆ ಯಾವ್ಯಾವ ಅರ್ಹತೆ ಬೆಳಕು ಬೇಕೋ ಆ ಎಲ್ಲ ಅರ್ಹತೆಗಳು ಅವ್ರಿಗಿವೆ. ಸ ಅವರು ಕಾಂಟಿನೆಂಟಲ್ ಆಗಿ ಬದುಕ್ತಾ ಇದ್ದಾರೆ ಮತ್ತು ಸಮಾಜದಿಂದ ದೂರ ಉಳಿದಿದ್ದಾರೆ, ಎಲ್ಲರಿಗನ್ನ ಅಂಜಿಕೆ ಸ್ವಭಾವವನ್ನು ಹೊಂದಿದ್ದಾರೆ, ಯಾರ ಜೊತೆನಲ್ಲೂ ಬೆರೆಯೋದಿಲ್ಲ. ಅವರು ಕಳ್ಳೆ ಬೇಲೆಯನ್ನು ಹಾಕ್ಕೊಂಡು ತಮ್ಮದೇ ಆದ ಗ್ರಾಮದಲ್ಲಿ ವಾಸವನ್ನು ಮಾಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ವಿದ್ಯಾ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.